ನಾವು ನೋಡಬಹುದು ಯುವಕರು ಕಷ್ಟ ಬಂದ್ರೆ ಅಶ್ವಂ ವಾಗ್ರಂ ನೈವ ಚನೈವ ಚ ಚಜಾಪುತ್ರ ಬಲಿಂ ದೇವ ದುರ್ಬಲ ಹುಲಿನ ಸಿಂಹನ ಕುದುರೆ ಯಾರು ಬಲಿ ಕೊಡ್ತಾರ ಬಲಿ ಕೊಡೋದು ಯಾರನ್ನ ಕುರಿಗಿರಣ ಸ್ವಾಮಿ ವಿವೇಕಾನಂದ ಅವರು ಈ ಭಾರತ ದೇಶ ಕಂಡಂಥ ಒಬ್ಬ ಮಹಾನ್ ಒಬ್ಬ ಸುಧಾರಕರು ಒಬ್ಬ ಚಿಂತಕರು ಈ ಸರ್ವಕಾಲೀನ ಭಾರತದ ಒಬ್ಬ ತತ್ವಜ್ಞಾನಿ ಅದೇ ರೀತಿ ಹತ್ತೆಂಟನೇ ಶತಮಾನದ ಎಲ್ಲ ದೇಶದ ಜನರ ಪ್ರೀತಿ ಕಳಿಸಿರ್ತಕ್ಕಂಥ ಒಬ್ಬ ವಾಗ್ಮಿ ಆಗಿದ್ದರು ವಿದ್ವಾಂಸರು ದಾರ್ಶನಿಕರಾಗಿದ್ದರು ಸ್ವಾಮಿ ವಿವೇಕಾನಂದ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಆಡಳಿತದ ಕಡೆಗೆ ತುಂಬ ಆಸಕ್ತಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಅದೇ ರೀತಿ ಅವರು ರಾಷ್ಟ್ರ ಸಮಾಜ ಸಂಸ್ಕೃತಿ ಇವೆಲ್ಲ ಕೂಡ ಬದಲಾವಣೆ ತರಬೇಕು ಸಾಮಾಜಿಕ ಜನರ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಹಂಬಲಿಸತಕ್ಕಂಥ ಒಬ್ಬ ವ್ಯಕ್ತಿ ಅವರು ಅವರು ಮಾನವನ ಸೇವೆ ಮಾನವೀಯತೆಯಿಂದ ದೇವರನ್ನು ಕಾಣಬಹುದು ಅಂತ ಅವರು ಗುರುಗಳಿಂದ ತಿಳ್ಕೊಂಡು ಆ ಸಿದ್ಧಾಂತ ಮೇಲೆ ಬೆಳೆದಂಥ ಒಬ್ಬ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರು ಒಬ್ಬ ಕ್ರಾಂತಿಕಾರಿಯಾಗಿ ಹದಿನೆಂಟನೇ ಶತಮಾನದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಹೋರಾಡಿರ್ತಕ್ಕಂಥ ಒಬ್ಬ ಮಹಾನ್ ಅವರು ಅದೇ ರೀತಿ ಅವ್ರಿಗೆಲ್ಲರಿಗೂ ಶಿಕ್ಷಣ ಬರಬೇಕು ಎಲ್ಲರೂ ಶಿಕ್ಷಣ ಪಡೀಬೇಕು ಅಂತ ಉತ್ತೇಜನ ಮಾಡಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿಯಾಗಿರ್ತಾರೆ ಎಲ್ಲ ಧರ್ಮಗಳು ಕೂಡ ಒಂದೇ ಗುರಿಯನ್ನಿಟ್ಕೊಂಡು ಇರ್ತಕ್ಕಂಥದ್ದು ಅಂತ ಈ ಜಗತ್ತಿಗೆ ಸಾಧತಕ್ಕಂತ ಒಬ್ಬ ವ್ಯಕ್ತಿ ಎಲ್ಲದನ್ನೂ ಕೂಡ ಏಕತೆಯಾಗಿ ನಿಲ್ಬೇಕು ಅಂತ ಕೂಡ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನಾ ಮಾಡಿರ್ತಕ್ಕಂಥ ವ್ಯಕ್ತಿ ಅದೇ ರೀತಿ ನಮ್ಮ ಯುವಕರಿಗೆ ಬಹಳಷ್ಟು ಸಂದೇಶಗಳು ನೀಡಿದ್ದಾರೆ ಈ ದಿನ ನಮ್ಮ ಕಷ್ಟಗಳು ಶತ್ರುಗಳಿದ್ದ ಹಾಗೆ ಹೋರಾಡಿದ್ರೆ ಮಾತ್ರ ಗೆಲುವು ಅಂತ ಇದನ್ನ ನಾವು ನೋಡ್ಬೋದು ಯುವಕರು ಕಷ್ಟ ಬಂದ್ರೆ ತಟ್ಕೊಳ್ಳಲ್ಲ ಅವರು ಕಷ್ಟ ಬಂದ ತಟ್ಕೊಳ್ಳಲ್ಲ ಸುಖ ಬಂದ ತಟ್ಕೊಳ್ಳಲ್ಲ ಅಷ್ಟೊಂದು ಮೈಂಡ್ ನ ವೀಕ್ ಆಗಿಟ್ಕೊಂಡಿದ್ದಾರೆ ದುರ್ಬಲ್ ಆಗಿದ್ದಾರೆ ಮತ್ತೆ ಇನ್ನೊಂದು ಮಾತನ್ನ ಹೇಳ್ತಾರೆ ನಾವು ಯೋಚನೆ ಮಾಡೋದು ಮಹಾಪಾಪ ನಾವೆಲ್ಲ ಕೂಡ ದುರ್ಬಲರ ಇದೀನ ಅಸಮಂತ್ರೆ ಆಗಿದ್ದೀವ ಅಂತ ಯೋಚನೆ ಮಾಡೋದು ಕೂಡ ತುಂಬಾ ಅದು ನಮ್ ಪಾಪದ ಕೆಲಸ ಅಂತ ಸ್ವಾಮಿ ವಿವೇಕಾನಂದ ಹದಿನೆಂಟನೇ ಶತಮಾನದಲ್ಲಿ ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅದೇ ರೀತಿ ಸ್ವಾಮಿ ವಿವೇಕಾನಂದ ಇನ್ನೊಂದು ಮಾತು ಹೇಳ್ತಾರೆ ಈ ಜಗತ್ತಿರೋದು ಏಡಿಗಳಿಗಲ್ಲ ಗೆಲುವಾಗಲಿ ಸೋಲಾಗಲಿ ಅಂಜದಿರಿ ನೀವು ಅಂತ ಪ್ರತಿ ಸಂದರ್ಭದಲ್ಲೂ ಕೂಡ ಯುವಕರಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನಮಗೆಲ್ಲ ಯುವಕರು ಮುನ್ನಡಿಬೇಕು ಅಂತ ಕೂಡ ಶಕ್ತಿಯನ್ನು ತುಂಬಿ ಈ ಭಾರತ ದೇಶದಲ್ಲಿ ಅವರು ಯುವಕರು ಇರ್ತಕ್ಕಂಥ ದೇಶ ನಮ್ಮದು ಭಾರತ ದೇಶ ಅತಿ ಹೆಚ್ಚಾಗಿ ಈ ಕೂಡ ಯುವಕರು ಇರ್ತಕ್ಕಂಥ ದೇಶ ಭಾರತ ದೇಶ ನಾವೆಲ್ಲ ಕೂಡ ದೇಶ ಪ್ರೇಮವನ್ನು ಬೆಳೆಸ್ಕೊಬೇಕು ಯಾವ ರೀತಿ ಅಂದ್ರೆ ದೇಶ ಪ್ರೇಮಕ್ಕಿಂತ ಮಿಗಿಲಾದ ಪ್ರೀತಿ ಯಾವುದೂ ಇಲ್ಲ ಮೊಟ್ಟ ಮೊದಲಿಗೆ ದೇಶ ಪ್ರೇಮ ಇರಬೇಕು ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ದೇಶ ಕಟ್ಟಲಿಕ್ಕೆ ಸಾಧ್ಯ ಬೇರೆ ಯುವಕರು ಈ ದೇಶದಲ್ಲಿ ದುರ್ಬಲರಾದ್ರೆ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಕೂಡ ಈ ದಿನ ಸ್ವಾಮಿ ವಿವೇಕಾನಂದ ಅವರು ಹೇಳಿದಂಗೆ ದುರ್ಬಲರಾಗಬಾರ್ದು ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪಡ್ತೀನಿ ಅಶ್ವಂ ನೈವ ಗಜಂ ನೈವ ವಾಗ್ರಂ ನೈವ ಚನೈವಚ ಅಜಾಪುತ್ರಂ ಬಲಿಂ ದೇವ ದುರ್ಬಲ ಘಾತಕ ಇದ್ರ ಅರ್ಥ ಏನ್ ಗೊತ್ತಾ ಹುಲಿನ ಸಿಂಹನ ಕುದುರೆ ಬಲಿ ಕೊಡ್ತಾರ ಕೊಡಲ್ಲ ಬಲಿ ಕೊಡೋದು ಅರ್ಥ ಆಯ್ತಾ ನಾವು ದುರ್ಬಲಾದ್ರೆ ಮಾತ್ರ ದೇವರು ಕೂಡ ನಮ್ಮನ್ನ ಬಲಿ ಕೊರೋದು ಹುಲಿನ ಕುದುರೆನ ಆನೆನ ದೇವರು ಕೂಡ ಬಲಿ ಕೇಳಲ್ಲ ನಾವು ವೀಕ್ ಆದ್ರೆ ಮಾತ್ರ ಸ್ವಾಮಿ ವಿವೇಕಾನಂದನವರು ಹೇಳಿರೋದೇನು ಕುರಿಗಳನ್ನ ಸಿಂಹ ಸಿಂಹಗಳಾಗಿ ಈ ದೇಶದಲ್ಲಿ ಮಾರ್ಪಡಿಸಬೇಕು ಅಂತ ಅನೇಕ ಭಾಷಣಗಳಲ್ಲಿ ಹೇಳಿದ್ದಾರೆ ಸ್ವಾಮಿ ನಾವು ಬದುಕ್ತಾರೆ ನಮಗೋಸ್ಕರ ಅಲ್ಲ ಈ ದೇಶದಗೋಸ್ಕರ ಅಂತ ನಿರೂಪಿಸಿ ಸುಮಾರು ಅವರು ಕೇವಲ ಕೆಲವು ವರ್ಷಗಳು ಬದುಕಿದ್ರೆ ಕೂಡ ನೋಡಿ ಒಂದು ಮಾತನ್ನು ಹೇಳ್ತಾರೆ ನಮಗಾಗಿ ನಾವು ಬದುಕೋದಲ್ಲ ಬೇರೆಯವ್ರಿಗಾಗಿ ಬಾಳ್ಬೇಕು ಆಗ ಚಿರಾಯರಾಗ್ತೀವಿ ಅಂತ ಹೇಳ್ತಾರೆ ಬಹುಶಃ ಅವರು ಹೇಳಿದ ಮಾತನ್ನು ಅವ್ರಿಗೆ ಅದು ಅನ್ವಯಿಸ್ತದೆ ಅವರು ಚಿಕ್ಕ ವಯಸ್ಸಿಗೆ ಕೂಡ ದೇವಾದಿನ ಆದರೂ ಕೂಡ ಇಂದು ಕೂಡ ನಮ್ಮ ಮನಸ್ಸುಗಳಲ್ಲಿ ಇಷ್ಟೊಂದು ಬಲವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಮಾಡಿರ್ತಕ್ಕಂಥ ಈ ಸೇವಾ ಕಾರ್ಯಕ್ರಮಗಳು ನಮ್ಮ ಧರ್ಮವನ್ನ ನಮ್ಮ ಸಂಸ್ಕೃತಿಯನ್ನ ಎಲ್ಲಿವರೆಗೂ ತಗೊಂಡೋದ್ರು ಅಮೆರಿಕದಲ್ಲಿ ಸರ್ವ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರು ಏನ್ ಹೇಳ್ತಾರೆ ಈ ಎಲ್ಲ ನನ್ನ ಸೋದರ ಸೋದರಿ ಅಂತ ಹೇಳಿದಾಗ ಎಲ್ಲರ ಮನಸ್ಸಲ್ಲೂ ಕೂಡ ಅವರ ಕಡೆ ತಿರುಗಿ ನೋಡಿದಂಗೆ ಎಲ್ಲ ಚಿಕ್ಕ ಪುಟ್ಟ ದೇಶಗಳು ಕೂಡ ಭಾರತ ದೇಶದ ಏನು ಸಂಸ್ಕೃತಿ ಅಂತ ಹಿಡಿತಕ್ಕಂಥ ಒಬ್ಬ ಮೊಟ್ಟ ಮೊದಲನೇ ವ್ಯಕ್ತಿ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಈ ಬದಲಾವಣೆ ತರಬೇಕು ಈ ಸಮಾಜದಲ್ಲಿ ಯಾವುದೇ ಸಮಾಜ ಇರ್ಬೋದು ಸಂಸ್ಕೃತಿ ಇರ್ಬೋದು ಧರ್ಮ ಇರ್ಬೋದು ಯಾವುದೇ ಪಂಗಡ ಇರ್ಬೋದು ಎಲ್ಲ ಕೂಡ ಬದುಕಿಟ್ಟು ಎಲ್ಲರೂ ಕೂಡ ಸಾಕ್ಷರತರಾಗಬೇಕು ಎಲ್ಲರೂ ಚೈತನ್ಯರಾಗಬೇಕು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರು ಚೈತನ್ಯ ತುಂಬತಕ್ಕಂತ ಕೆಲಸ ಮಾಡಿದರೆ ನಾವೆಲ್ಲ ಕೂಡ ಯುವಕರು ಅವರ ಸಿದ್ಧಾಂತಗಳು ತತ್ವಗಳು ಏನಿದೆ ಇದನ್ನ ಮೈಗೂಡಿಸ್ಕೊಂಡು ಕನಿಷ್ಠ ಯುವ ದಿನ ಏನ್ ಯೂತ್ ಡೇ ಇದೆ ಈ ದಿನ ಆದರೂ ಅವರ ಬಗ್ಗೆ ನಾವೆಲ್ಲ ಕೂಡ ಎಲ್ಲರಿಗೂ ಕೂಡ ನಮ್ಮ ಅಕ್ಕ ಎಲ್ಲರೂ ಕೂಡ ವಿವೇಕಾನಂದ ಜಯಂತಿ ವಿವೇಕಾನಂದ ಜಯಂತಿಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅಂತ ಕೂಡ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ದಿನ ಬಹುಮುಖ್ಯವಾಗಿ ನೂರ ಅರವತ್ತೊಂದನೇ ಜಯಂತಿಯನ್ನ ತಮ್ಮೆಲ್ಲರ ಜೊತೆಯಲ್ಲಿ ಈ ಕಾಲೇಜಿನಲ್ಲಿ ನಾವು ಆಚರಣೆ ಮಾಡೋದು ತುಂಬಾ ಸಂತೋಷ ಆಗ್ತದೆ ಇದಕ್ಕೆ ಮುಖ್ಯ ಕಾರಣ ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಇದೇ ಕಾಲೇಜಿನಲ್ಲಿ ಅದ್ದೂರಿಯಾಗಿ ವಿವೇಕಾನಂದ ಜಯಂತಿಯನ್ನು ನಾವು ಹಳೆ ವಿದ್ಯಾರ್ಥಿ ಆಗಿದ್ದಾಗ ಆಚರಣೆ ಮಾಡಿದ್ವಿ ಮತ್ತೆ ಆ ಕಾಲ ಈಗ ಹನ್ನೆರಡು ವರ್ಷಕ್ಕೆ ಮತ್ತೆ ನಮಗೆ ಕೂಡು ಬಂದಿದೆ ನಾವೆಲ್ಲ ಕೂಡ ಇದಕ್ಕೆ ತಮಗೆಲ್ಲ ಕೂಡ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ